Hello friends, welcome to K2MEnglish. ಇವತ್ತಿನ ವಿಡಿಯೋದಲ್ಲಿ ನಾವು 3ನೇ ತರಗತಿಯ ಕನ್ನಡ ಪುಸ್ತಕವಾದ ಸವಿಕನ್ನಡ, ಈ ಪುಸ್ತಕದಲ್ಲಿನ ಪಾಠ 2 ನನ್ನ ಕನಸು, ಈ ಪಾಠವನ್ನು ನಾವು ಇವತ್ತು ತಿಳಿದುಕೊಳ್ಳೋಣ. ಪಾಠ 2 ನನ್ನ ಕನಸು. ಒಂದು ದಟ್ಟವಾದ ಕಾಡು, ವಿಶಾಲ ಪ್ರದೇಶದಲ್ಲಿ ಬೆಳೆದಿರುವ ಎತ್ತರವಾದ ಮರಗಿಡಗಳು, ಮರಗಳನ್ನು ಬಳಸಿ ಮುಗಿಲೆತ್ತರಕ್ಕೆ ಹಬ್ಬುತ್ತಿರುವ ಬಳ್ಳಿಗಳು, ಹಸಿರಿನ ನಡುವೆ ಬಣ್ಣದ ಚಿತ್ತಾರ ಮೂಡಿಸಿರುವ ಹೂ ಹಣ್ಣುಗಳು, ದುಂಬಿಯ ಝೇಂಕಾರ, ಪಕ್ಷಿಗಳ ಕಲರವ, ನಡುವೆ ತೇಲಿ ಬರುತ್ತಿರುವ ಕೋಗಿಲೆಯ ಧ್ವನಿ, ಜುಳು ಜುಳು ಹರಿಯುತ್ತಿರುವ ಝರಿಯ ನಿನಾದ. ಇಂತಹ ಪರಿಸರವು ಪ್ರಾಣಿ ಪಕ್ಷಿಗಳಿಗೆ ನೆಮ್ಮದಿಯ ಆಶ್ರಯ ತಾಣವಾಗಿತ್ತು. ಏನು ಒಂದು ದಟ್ಟವಾದ ಕಾಡಾಗಿತ್ತು. ಅಲ್ಲಿ ಒಂದು ವಿಶಾಲವಾದ ಪ್ರದೇಶದಲ್ಲಿ ಎತ್ತರವಾದ ಮರಗಿಡಗಳನ್ನು ಬೆಳೆದಿದ್ದು, ಮರಗಿಡಗಳು ಬೆಳೆದಿದ್ವು. ಮರಗಳಿಗೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ದೊಡ್ಡ ದೊಡ್ಡ ಮರಗಳಿಗೆ ಇಲ್ಲಿ ಏನಂತೀವಿ ಇದಕ್ಕೆ, ಬಳ್ಳಿಗಳು ನೋಡಿ ಕಾಣಿಸ್ತಾ ಇದೆ ಇಲ್ಲ ಇಲ್ಲಿದ್ದು. ಈ ಬಳ್ಳಿಗಳೆಲ್ಲ ದೊಡ್ಡ ದೊಡ್ಡ ಮರಗಳಿಗೆ ಮುಗಿಲೆತ್ತರಕ್ಕೆ ಅಂದರೆ ತುಂಬ ಎತ್ತರದವರೆಗೆ ಬಳ್ಳಿಗಳು ಸುತ್ತಾಕೊಂಡಿದ್ವು. ಹಸಿರಿನ ನಡುವೆ ಬಣ್ಣದ ಚಿತ್ತಾರ, ಅಲ್ಲಿ ಹೂವು ಹಣ್ಣುಗಳು ಎಲ್ಲ ಈ ಗಿಡ ಮರಗಳಿಗೆ ಆವರಿಸ್ಕೊಂಡಿದ್ವು. ಹಾಗೆ ದುಂಬಿಯ ಝೇಂಕಾರ, ದುಂಬಿ ಅಂದರೆ ಇದು ಬಟರ್ಫ್ಲೈ ಮತ್ತು ಸಣ್ಣ ಸಣ್ಣ ಕ್ರಿಮಿಕೀಟಗಳು ಇರ್ತಾವಲ್ಲ, ಅದರ ಒಂದು ಝೇಂಕಾರ. ಆಮೇಲೆ ಪಕ್ಷಿಗಳ ಚಿವ್ ಚಿವ್ ಅಂತ ಅಂತೇವಲ್ಲ ಪಕ್ಷಿಗಳು, ಅದರ ಕಲರವ, ನಡುವೆ ತೇಲಿ ಬರುತ್ತಿರುವ ಕೋಗಿಲೆಯ ಧ್ವನಿ, ಅಲ್ಲಿ ಕೋಗಿಲೆಯ ಧ್ವನಿ ಕೂಡ ಒಂದು ಕೇಳಿಸ್ತಾ ಇತ್ತು. ಹಾಗೆ ಜುಳು ಜುಳು ಹರಿಯುತ್ತಿರುವ ಝರಿ, ಝರಿ ಅಂದರೆ ಒಂದು ಫಾಲ್ಸ್, ಅಲ್ಲಿ ಒಂದು ಫಾಲ್ಸ್ ನೀರಿನ ಒಂದು ಜುಳು ಜುಳು ಒಂದು ಧ್ವನಿ ಕೇಳಿಸ್ತಾ ಇತ್ತು. ಇಂತಹ ಒಂದು ಪರಿಸರ ಪ್ರಾಣಿ ಪಕ್ಷಿಗಳಿಗೆ ಒಂದು ನೆಮ್ಮದಿಯ ಆಶ್ರಯ ಅಂತ ಹೇಳ್ತಾ ಇದ್ದಾರೆ. ನೋಡಿ ನೆಕ್ಸ್ಟ್, ಒಂದು ಮುಂಜಾನೆ ಕಾಡಿನ ಕಲರವದ ನಡುವೆ ಹೆಜ್ಜೆಯ ಸಪ್ಪಳವು ಪ್ರಾಣಿಗಳ ಕಿವಿಯನ್ನು ನಿಮಿರುವಂತೆ ಮಾಡಿತು. ಏನೆಂದು ನೋಡುವಷ್ಟರಲ್ಲಿ ಮರದ ಬುಡಕ್ಕೆ ಬಿದ್ದ ಹೊಡೆತದಿಂದ ಪಕ್ಷಿಗಳು ಚೀರುತ್ತಾ ಹಾರಿದವು. ಸನಿಹದಲ್ಲಿದ್ದ ಪ್ರಾಣಿಗಳು ಭಯಮಿಶ್ರಿತ ಕುತೂಹಲದಿಂದ ಯಾರದು ಎಂದು ತಿರುಗಿ ನೋಡಿದವು. ಮಾನವನನ್ನು ಕಂಡು ಸಿಟ್ಟುಗೊಂಡು ವಾದಕ್ಕೆ ಮುಂದಾದವು. ಅಷ್ಟರಲ್ಲಿ ಏನಾಗುತ್ತೆ, ಒಬ್ಬ ಮಾನವ ಅಲ್ಲಿ ಬರ್ತಾನೆ, ನಡ್ಕೊಂಡು ಬರುವಂತಹ ಒಂದು ಗೆಜ್ಜೆಯ ಒಂದು ಸೌಂಡ್ ಕೇಳಿಸುತ್ತೆ. ಸೊ ಅಲ್ಲಿ ಇರೋ ಪಕ್ಷಿಗಳೆಲ್ಲ ಪ್ರಾಣಿಗಳೆಲ್ಲ ಹಂಗೆ ನೋಡ್ತವೆ, ಯಾರು ಯಾರು ಅಂತ ಒಂದು ಭಯದಿಂದ ನೋಡ್ತವೆ. ಆ ನೋಡುವಷ್ಟರಲ್ಲಿ ಏನಾಗುತ್ತೆ, ಇಲ್ಲಿ ಬುಡಕ್ಕೆ ನೋಡಿ ಒಂದು ಕೊಡ್ಲಿಯನ್ನು ತೊಗೊಂಡ್ಬಿಟ್ಟು ಮಾನವ ಒಂದು ನೋಡಲಿ ಮರ ಕಡಿಯೋಕ್ಕೆ ಟ್ರೈ ಮಾಡ್ತಾನೆ. ಒಂದು ಹೊಡೆತವನ್ನು ಇಲ್ಲಿ ಗಿಡಕ್ಕೆ ಹಾಕ್ತಾನೆ ಮರಕ್ಕೆ. ಅವಾಗ ಏನಾಗುತ್ತೆ, ಪಕ್ಷಿಗಳು ಈ ಗಿಡದಲ್ಲಿ ಮರದಲ್ಲಿರೋದಂಥ ಪಕ್ಷಿಗಳೆಲ್ಲ ಹಾರಿ ಹೋಗ್ತವೆ. ಹಾಗೆ ಇಲ್ಲಿ ಅಕ್ಕಪಕ್ಕ ಇರುವಂಥ ಪ್ರಾಣಿಗಳೆಲ್ಲ ಏನಾಗ್ತವೆ, ಭಯಭೀತಗೊಂಡು ಅಲ್ಲಿಂದ ಓಡಿ ಹೋಗ್ತವೆ. ಓಡಿ ಹೋಗಿ ಇನ್ನು ಕೆಲವೊಂದು ಪ್ರಾಣಿಗಳು ಏನಂತವೆ, ಮಾನವನನ್ನು ಕಂಡು ಸಿಟ್ಟಿಗೆದ್ದು ವಾದಕ್ಕೆ ಮುಂದಾದವು. ಮಾನವನನ್ನು ಕುರಿತು ಅಲ್ಲಿಯ ಪ್ರಾಣಿಗಳು ಮಾತಾಡೋಕ್ಕೆ ಒಂದು ಸಂಭಾಷಣೆಯನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತವೆ. ಅದು ಸಂಭಾಷಣೆ ಏನು, ಮಾನವ ಮತ್ತು ಈ ಮರಗಳ ನಡುವಿನ ಪಕ್ಷಿಗಳ ಪ್ರಾಣಿ ಪಕ್ಷಿಗಳ ನಡುವಿನ ಸಂಭಾಷಣೆ ಏನು ಅನ್ನೋದೇ ಈ ಪಾಠ. ಮೊಲ: ಏ ಮಾನವ, ನಿನಗಿನ್ನೂ ಬುದ್ಧಿ ಬರಲಿಲ್ಲವೇ? ಅತಿವೃಷ್ಟಿ ಹಾಗೂ ಅನಾವೃಷ್ಟಿಯಿಂದ ಸಾವು ನೋವುಗಳು ಸಂಭವಿಸಿವೆ. ಆದರೂ ಕಾಡಿನ ನಾಶಕ್ಕೆ ಮುಂದಾಗಿರುವೆಯಾ? ಛೀ ಅವಿವೇಕಿ. ಮಾನವ: ಅಂಜುಬುರುಕ ಪ್ರಾಣಿಯೇ, ನೀನು ಮಾನವನನ್ನು ಅವಿವೇಕಿ ಎನ್ನುವೆಯಾ? ನಿನ್ನ ಬುದ್ಧಿವಂತಿಕೆ ನಮ್ಮ ಬುದ್ಧಿವಂತಿಕೆ ನಿನಗೇನು ಗೊತ್ತು? ಕೊಡಲಿಯನ್ನು ಹೆಗಲ ಮೇಲಿಟ್ಟು ಗತ್ತಿನಿಂದ ಹೇಳಿದನು. ಜಿಂಕೆ: ಹೇಳಪ್ಪ, ನಿಮ್ಮ ಜಾಣತನವನ್ನು ನಾವು ಸ್ವಲ್ಪ ತಿಳಿಯುತ್ತೇವೆ ಅಂತ ಹೇಳುತ್ತೆ. ಮಾನವ: ಆಕಾಶದಲ್ಲಿ ಹಾರುವ ವಿಮಾನ, ನೀರಿನ ಮೇಲೆ ಚಲಿಸುವ ದೋಣಿ, ಹಡಗುಗಳನ್ನು ಸೃಷ್ಟಿಸಿದ್ದೇವೆ. ಇದಿಷ್ಟು ಸಾಕಲ್ಲವೇ ನಮ್ಮ ಬುದ್ಧಿವಂತಿಕೆಗೆ ಅಂತ ಮಾನವ ಹೇಳ್ತಾನೆ. ನರಿ ಕತ್ತನ್ನು ಮೇಲಕ್ಕೆ ಮುದಲಿಸುತ್ತಾ ಪಕ್ಷಿಯನ್ನು ನೋಡಿ ವಿಮಾನವನ್ನು, ಜಲಚರವನ್ನು ನೋಡಿ ದೋಣಿ, ಹಡಗುಗಳನ್ನು ನಿರ್ಮಿಸಿರುವೆ. ಇದರಲ್ಲಿ ನಿಮ್ಮ ಸ್ವಂತಿಕೆ ಏನು? ಅಂದರೆ ಪಕ್ಷಿ ಹಾರಾಡೋದನ್ನು ನೋಡಿ ನೀವು ವಿಮಾನವನ್ನು ತಯಾರಿಸಿದ್ದೀರಿ, ನೀರಿನಲ್ಲಿ ಜಲಚರಗಳು ಓಡಾಡ್ತಿರುವುದನ್ನು ನೋಡಿ ಹಡಗುಗಳನ್ನು, ದೋಣಿಗಳನ್ನು ನಿರ್ಮಿಸಿದ್ದೀರಾ, ಇದರಲ್ಲಿ ನಮ್ಮ ಸ್ವಂತ ಬುದ್ಧಿ ಏನಿದೆ ಅಂತ ನರಿ ಕೇಳುತ್ತೆ. ಮಾನವ: ನರಿಯ ಮಾತಿಗೆ ಮಂಕಾದ ಮಾನವ ತೋರ್ಪಡಿಸಿಕೊಳ್ಳದೆ ಸುಂದರವಾಗಿ ಕಾಣಲು ಉಡುಗೆ ತೊಡುಗೆಗಳನ್ನು ಸೃಷ್ಟಿಸಿದ್ದೇವೆ, ನಿಮಗಿದು ತಿಳಿಯದೆ? ಅಂದರೆ ಒಂಥರ ಕನ್ಫ್ಯೂಷನ್ ಆಗಿಬಿಡ್ತಾನೆ ನರಿ ಮಾತನ್ನು ಕೇಳಿ. ಒಂಥರ ಒಳಗಡೆ ಅವನಿಗೆ ಏನೋ ಹೌದಲ್ಲ ಅಂತ ಒಂದು ಸ್ವಲ್ಪ ಅರಿವಾಗುತ್ತೆ, ಬಟ್ ಆದ್ರೂ ತೋರಿಸ್ಕೊಡೋಂಗಿಲ್ಲ ಅವನು. ಹಾಗೆ ಸುಂದರವಾಗಿ ಕಾಣಲು ಉಡುಗೆ ತೊಡುಗೆಗಳನ್ನು ಸೃಷ್ಟಿಸಿದ್ದೇವೆ, ನಿಮಗಿದು ತಿಳಿಯದೆ? ನಾವು ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ನಾವು ಸೃಷ್ಟಿ ಮಾಡಿದ್ದೇವೆ, ನಿಮ್ಗೆ ಗೊತ್ತಿಲ್ವೇ ಅಂತ ಕೇಳ್ತಾನೆ ಮಾನವ. ಅದಕ್ಕೆ ಜಿಂಕೆ ಏನು ಹೇಳುತ್ತೆ, ಮೊದಲಿಗೆ ನಮ್ಮ ಚರ್ಮವನ್ನೇ ಧರಿಸುತ್ತಿದ್ದುದನ್ನು ನೆನಪಿಸಿಕೋ, ನಿಮ್ಮ ಬಟ್ಟೆಯಲ್ಲೇನು ವಿಶೇಷ? ಪ್ರಾಣಿ ಪಕ್ಷಿ ಕೀಟಗಳ ಮೈಬಣ್ಣಕ್ಕೆ ಮನಸೋತು ನಮ್ಮಂತೆ ಸುಂದರವಾಗಿ ಕಾಣಲು ಬಟ್ಟೆಗಳನ್ನು ಸಿದ್ಧಪಡಿಸಿರುವೆ. ಸಹಜ ಸೌಂದರ್ಯ ನಮ್ಮದು, ತಿಳಿಯಿತೆ?
ಜಿಂಕೆ ಏನು ಹೇಳುತ್ತೆ? ಮುಂಚೆ ನಿಮಗೆ ಎಲ್ಲ ಗೊತ್ತಿರಬೇಕು ಮಕ್ಕಳೇ, ಆವಾಗ ಬಟ್ಟೆಗಳು ಇರಲಿಲ್ಲ. ಪ್ರಾಣಿಗಳ ಚರ್ಮಗಳನ್ನು ಅವರು ತಮ್ಮ ಮಳೆ, ಬಿಸಿಲು ಅಥವಾ ಚಳಿನ ರಕ್ಷಣೆಗೆ ಅಂತ ಹೇಳಿ ಪ್ರಾಣಿಗಳ ಚರ್ಮವನ್ನು ಅವರು ಧರಿಸ್ಕೋತಾ ಇದ್ದರು. ಹಾಗೆ ಮರದ ಎಲೆಗಳಿಂದ ಬಟ್ಟೆಗಳನ್ನು ತಯಾರಿಸಿ ಅವರು ಧರಿಸ್ಕೋತಾ ಇದ್ದರು. ಸೊ ಅದನ್ನು ಇಲ್ಲಿ ಹೇಳ್ತಾ ಇದೆ, ನಮ್ಮಂತೆ ಸುಂದರವಾಗಿ ಕಾಣಲು ನೀವು ಬಟ್ಟೆಯನ್ನು ಸಿದ್ಧಪಡಿಸಿರುವೆ ಅಂತ ಹೇಳ್ತಿದ್ದೆ. ಸಹಜ ಅಂದರೆ ನ್ಯಾಚುರಲ್ ಬ್ಯೂಟಿ ನಮ್ಮದು, ನಿಮ್ಮದೇನಿದೆ ಅಂತ ಹೇಳುತ್ತೆ. ಆವಾಗ ಕೋತಿ ಏನು ಹೇಳುತ್ತೆ ನೋಡೋಣ. ಕೊಂಬೆಯನ್ನು ಹಿಡಿದು ಜೋತಾಡುತ್ತಾ, ಜಿಂಕೆಯ ಕಣ್ಣಿನಂತಹ ಕಣ್ಣು, ನವಿಲಿನ ನಡಿಗೆಯಂತಹ ನಡಿಗೆ, ಕೋಗಿಲೆಯ ದನಿಯಂತಹ ದನಿ ಇರಬೇಕು ಎಂದೆಲ್ಲ ಹೇಳುವ ನೀವು ಸುಂದರವೋ ಅಥವಾ ನಾವು ಸುಂದರವೋ? ನಾವು ಬಾಯಿ ಮಾತಿಗೆ ಹೇಳ್ತಿರ್ತೀವಲ್ಲ ಮಕ್ಕಳೇ, ಜಿಂಕೆಯಂತಹ ಕಣ್ಣು, ನವಿಲಿನಂತಹ ನಡಿಗೆ, ಕೋಗಿಲೆಯಂತಹ ಕಂಠ ಅಂತ ಹೇಳ್ತೀವಲ್ಲ, ಹಿಂಗೆಲ್ಲ ನಾವು ನೀವೇ ಹೇಳ್ತೀರಲ್ಲ. ಇವಾಗ ಹೇಳಿ, ನೀವು ಸುಂದರವೋ ಅಥವಾ ನಾವು ಸುಂದರವೋ ಅಂತ ಕೋತಿ ಹೇಳುತ್ತೆ. ಕಾಡು ಹಂದಿ ಗುಟುರು ಹಾಕುತ್ತಾ, ಅಗತ್ಯ ವಸ್ತುಗಳನ್ನು ಉತ್ಪಾದಿಸುವ ನಿಮ್ಮ ಕಾರ್ಖಾನೆಗಳು ಹೊಗೆ ಮತ್ತು ಕಲ್ಮಶವನ್ನು ಹೊರಹಾಕುತ್ತವೆ. ಇದರಿಂದ ಗಾಳಿ, ಮಣ್ಣು, ನೀರು ಮಲಿನವಾಗುತ್ತದೆ. ಇದೇಕೆ ನಿಮಗೆ ತಿಳಿಯುತ್ತಿಲ್ಲ? ನೋಡಿ, ಇಲ್ಲಿ ಕಾರ್ಖಾನೆಯಿಂದ ಹೊರಗೆ ಕಾರ್ಖಾನೆಯಿಂದ ಫ್ಯಾಕ್ಟ್ರಿಯಿಂದ ಹೊಗೆ ಹೋಗುತ್ತಲ್ಲ, ಆದಮೇಲೆ ಇದು ಕಲ್ಮಶವಾದ ನೀರು ಎಲ್ಲ ಹೊರಗೆ ಹಾಕ್ತೀವರಲ್ಲ, ಇದರಿಂದ ಅಂದರೆ ಎನ್ವಿರಾನ್ಮೆಂಟ್, ಗಾಳಿ, ಮಣ್ಣು, ನೀರು ಎಲ್ಲ ಒಂದು ಪೊಲ್ಯೂಷನ್ ಆಗುತ್ತೆ. ಇದು ನಿಮಗೆ ತಿಳಿತಾ ಇಲ್ವಾ ಅಂತ ಕಾಡು ಹಂದಿ ಕೇಳುತ್ತೆ. ಮಾನವ ಪ್ರಾಣಿಗಳ ಒಗ್ಗಟ್ಟು ಮತ್ತು ಬುದ್ಧಿವಂತಿಕೆಯನ್ನು ಕಂಡ ಮಾನವನಿಗೆ ತಾನು ಸೋಲುತ್ತಿರುವುದು ಮನವರಿಕೆಯಾಯಿತು. ಆದರೂ ತೋರ್ಪಡಿಸಿಕೊಳ್ಳದೆ, ಬಯಲಿನಲ್ಲಿ ವಾಸ ಮಾಡುವ ನಿಮಗೇನು ಗೊತ್ತು, ನಾವು ಕಟ್ಟಿರುವ ಸುಂದರವಾದ ಮನೆಗಳ ಬಗ್ಗೆ ಬಂದು ನೋಡಿ ನಮ್ಮ ಬುದ್ಧಿವಂತಿಕೆ ತಿಳಿಯುತ್ತದೆ. ಆವಾಗ ಮಾನವನಿಗೆ ಸ್ವಲ್ಪ ಭಯ ಆಗುತ್ತೆ. ಓ, ಎಲ್ಲ ಇದು ಇವರ ಪ್ರಾಣಿ ಪಕ್ಷಿಗಳ ಒಗ್ಗಟ್ಟನ್ನು ನೋಡಿ ಅವ್ರಿಗೆ ಎಷ್ಟು ಚೆನ್ನಾಗಿ ಇವರು ಒಗ್ಗಟ್ಟಿನಿಂದ ಇದ್ದಾರಲ್ಲ ಅಂತ ಮನಸ್ಸಿನಲ್ಲಿ ಅವನಿಗೆ ಒಂದು ಸ್ವಲ್ಪ ಅದಾಗ ಗೊತ್ತಾಗುತ್ತೆ. ಹಾಗೆ ಅವರ ಮಾತಿಗೆ ತಾನು ಸೋಲ್ತಾ ಇದ್ದೀನಿ ಅಂತಲೂ ಕೂಡ ಮಾನವನಿಗೆ ಗೊತ್ತಾಗುತ್ತೆ. ಆದರೂ ಅವನು ತೋರಿಸ್ಕೊಳ್ಳೋದಿಲ್ಲ ಮಕ್ಕಳೇ. ಆವಾಗ ಬಯಲಿನಲ್ಲಿ ಅಂದರೆ ನಿಮಗೆ ಮನೆ ಮಠ ಇಲ್ಲ, ನೀವು ಬಯಲಿನಲ್ಲಿ ವಾಸ ಮಾಡ್ತೀರಾ, ನಿಮಗೇನು ಗೊತ್ತು ನಾವು ಎಷ್ಟು ಒಳ್ಳೆ ಒಳ್ಳೆ ಮನೆಗಳನ್ನು ಕಟ್ಟಿಸ್ಕೊಂಡಿದ್ದೀವಿ, ಇದಕ್ಕೆ ಇದೇ ನಮ್ಮ ಬುದ್ಧಿವಂತಿಕೆ, ಇದಕ್ಕೆ ನೀವು ಹೇಳ್ತೀರಾ ಅಂತ ಮಾನವ ಹೇಳ್ತಾನೆ. ಆವಾಗ ಕಾಗೆ ಏನು ಹೇಳುತ್ತೆ ನೋಡೋಣ. ಗೀಜಗನ ಗೂಡು, ಜೇನುಗೂಡು, ಗೆದ್ದಲ ಹುಳು ಕಟ್ಟುವ ಹುತ್ತಗಳು ಎಷ್ಟು ಸುಂದರ, ಸುರಕ್ಷಿತ. ಕಸದಿಂದ ಮಾಡಿರುವ ನಮ್ಮ ಸಾಧನೆಯ ಮುಂದೆ ಪ್ರಕೃತಿಯ ನಾಶದ ನಿಮ್ಮ ಸಾಧನೆ ಶೂನ್ಯ ಅಂತ ಹೇಳುತ್ತೆ. ಅಂದರೆ ಗೀಜಗನ ಗೂಡು, ಆಮೇಲೆ ಇದು ಸ್ಪೈಡರ್ ಸ್ಪೈಡರ್ದು ಇದು ಬರುತ್ತಲ್ಲ ಅದು, ಆಮೇಲೆ ಗೆದ್ದಲು ಹುಳು ಕಟ್ಟುವ ಹುತ್ತಗಳು ಎಷ್ಟು ಸುಂದರವಾಗಿರ್ತವೆ. ಅವೆಲ್ಲ ನ್ಯಾಚುರಲ್. ಸಣ್ಣ ಸಣ್ಣ ಹುಳುಗಳನ್ನು ತಮ್ಮ ಮನೆಗಳನ್ನು ಕಟ್ಟಿಸ್ಕೊಂಡಿರ್ತವೆ. ಅಂದರೆ ಕಸದಿಂದ ಅವರು ತಮ್ಮ ಒಂದು ಮನೆಯನ್ನು ಕಟ್ಟಿಸ್ಕೊಂಡಿರ್ತಾರೆ. ಆದರೆ ಮಾನವ ಏನು ಮಾಡ್ತಾನೆ, ಇದು ಮಣ್ಣು, ಪ್ರಕೃತಿಯಲ್ಲಿರುವಂತಹ ಮಣ್ಣು, ಕಟ್ಟಿಗೆ ಇದನ್ನು ನಾಶ ಮಾಡಿ ತನ್ನ ಸ್ವಂತಕ್ಕೆ ಮನೆಯನ್ನು ಕಟ್ಟಿಸ್ಕೊತಾನೆ. ಅಂದರೆ ಪ್ರಕೃತಿಯನ್ನು ನಾಶ ಮಾಡಿ ತನ್ನ ಸ್ವಾರ್ಥಕ್ಕಾಗಿ ಮನೆಯನ್ನು ಕಟ್ಟಿಸ್ಕೊತಾನೆ ಅಂತ ಕಾಗೆ ಹೇಳ್ತಾ ಇದೆ. ಪ್ರಾಣಿ ಪಕ್ಷಿಗಳ ಬುದ್ಧಿವಂತಿಕೆಗೆ ಮಾನವ ಬೆರಗಾದ. ಮಾನವ ಆಶ್ಚರ್ಯದಿಂದ ನಿಮಗೆ ಇದೆಲ್ಲ ಹೇಗೆ ತಿಳಿಯಿತು? ಹಾಗೆ ಅವಾಗ ಪ್ರಾಣಿ ಪಕ್ಷಿಗಳ ಬುದ್ಧಿವಂತಿಕೆಯನ್ನು ನೋಡಿ ಮಾನವನಿಗೆ ಒಂಥರ ಆಶ್ಚರ್ಯ ಆಗುತ್ತೆ. ಅದಕ್ಕೆ ಇದೆಲ್ಲ ನಿಮ್ಗೆ ಹೆಂಗೆ ಗೊತ್ತಾಯಿತು, ನಿಮ್ಗೆ ಹೆಂಗೆ ತಿಳಿಯಿತು ಅಂತ ಕೇಳ್ತಾನೆ. ಕೊಕ್ಕರೆ ಬಳುಕುತ್ತಾ, ನಮ್ಮಲ್ಲಿ ಕೆಲವರು ವರ್ಷದಿಂದಲೇ ಕೆಲವು ತಿಂಗಳು ದೇಶ ವಿದೇಶಗಳಿಗೆ ವಲಸೆ ಹೋಗುತ್ತೇವೆ, ಅಲ್ಲಿ ಗೆಳೆಯರೊಂದಿಗೆ ಚರ್ಚಿಸುತ್ತೇವೆ, ನಿಮಗಿದು ತಿಳಿಯದೆ? ನೋಡಿ ಇಲ್ಲಿ ವಲಸೆ ಅಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗೋದು, ದೇಶದಿಂದ ದೇಶಕ್ಕೆ ಹೋಗ್ತಾವಂತೆ, ದೇಶ ವಿದೇಶಗಳಿಗೆ ವಲಸೆ ಹೋಗ್ತಾವಂತೆ. ಕೊಕ್ಕರೆ ಹೇಳುತ್ತೆ, ನಾವು ಒಂದೇ ಹತ್ರ ಇರೋದಿಲ್ಲ, ನಮ್ಮಲ್ಲಿ ಕೆಲವರು ಏನು ಮಾಡ್ತಾರೆ, ಒಂದು ಕಡೆಯಿಂದ ಇನ್ನೊಂದು ಕಡೆ ಬೇರೆ ದೇಶಕ್ಕೆ ಹೋಗ್ಬಿಟ್ಟು ಅಲ್ಲಿ ಇರುವಂತಹ ಪ್ರಾಣಿ ಪಕ್ಷಿಗಳ ಜೊತೆಗೆ ನಾವು ಚರ್ಚೆಯನ್ನು ನಡೆಸ್ತೇವೆ ಅಂತ ಹೇಳುತ್ತೆ. ಮರ ಸಹನೆಯಿಂದ ಆಲಿಸುತ್ತಿದ್ದ ಮರವು, ಏ ಮಾನವ, ನೀನು ಏನೇ ಮಾಡಿದರೂ ಅಥವಾ ಮುಂದೆ ಮಾಡಿದರೂ ಅದು ಈ ಪ್ರಕೃತಿಯ ಪ್ರಭಾವದಿಂದ, ಪ್ರಕೃತಿಯ ಅಂಗವಾದ ಕಾಡಿನ ನಾಶದಿಂದ ನಿನ್ನ ಸಂತತಿಯ ನಾಶವೆಂಬುದನ್ನು ಮೊದಲು ಅರಿತುಕೋ. ಕಾಡಿನ ಸಂರಕ್ಷಣೆಗೆ ಮುಂದಾಗು. ಸಾಲು ಮರದ ತಿಮ್ಮಕ್ಕನನ್ನು ನೋಡಿ ಕಲಿ. ನೀನು ಬದುಕುವ ಜೊತೆಗೆ ಪ್ರಕೃತಿಯ ಉಳಿವಿಗೆ ನಿನ್ನ ಬುದ್ಧಿವಂತಿಕೆಯನ್ನು ತೋರಿಸು. ಏಳು, ಎಚ್ಚೆತ್ತುಕೊಳ್ಳು, ಎಚ್ಚರಗೊಳ್ಳು, ಸಮಯ ಮೀರುವ ಮುನ್ನ ಎದ್ದೇಳು. ಆಗ ಮರ ಹೇಳುತ್ತೆ, ಏ ಮಾನವ, ನಾವು ಪ್ರಕೃತಿ ಇದ್ದರೆ ಮಾತ್ರ ಮಾನವ ಇರಲಿಕ್ಕೆ ಸಾಧ್ಯ. ಯಾಕಂದರೆ ಒಂದು ಸಮತೋಲನ, ಒಂದು ಬ್ಯಾಲೆನ್ಸ್ ಆಗಿರಬೇಕು. ಪ್ರಕೃತಿ ಕೂಡ ಇರಬೇಕು, ಮಾನವನ ಪ್ರಾಣಿ ಪಕ್ಷಿಗಳು ಕೂಡ ಇರಬೇಕು. ಒಂದು ಬ್ಯಾಲೆನ್ಸ್ ಇದ್ದರೆ ಮಾತ್ರ ನಾವು ನಮ್ಮ ಏಳಿಗೆ ಸಾಧ್ಯ. ಸೊ ಹಾಗಾಗಿ ಕಾಡಿನ ಸಂರಕ್ಷಣೆಗೆ ನೀನು ಮುಂದಾಗು. ಸಾಲು ಮರದ ತಿಮ್ಮಕ್ಕನನ್ನು ನೋಡಿ. ಸಾಲು ಮರದ ತಿಮ್ಮಕ್ಕ ಯಾರು ಅಂದರೆ, ಸಾಲು ಮರದ ತಿಮ್ಮಕ್ಕನಿಗೆ ಮಕ್ಕಳು ಇರೋದಿಲ್ಲ. ಸೊ ಹಾಗಾಗಿ ಅವಳು ಏನು ಮಾಡ್ತಾಳೆ, ಸಾಲಕ್ಕೆ ಇದು ರೋಡ್ ಸೈಡ್ ಬರುತ್ತಲ್ಲ, ದಾರಿ ಎಲ್ಲೆಲ್ಲಿ ಬರ್ತೋ ಅಲ್ಲೆಲ್ಲ ಸೈಡಿಗೆ ಅಕ್ಕಪಕ್ಕ ಸಾಲಾಗಿ ಮರಗಳನ್ನು ಹಚ್ಕೊಂಡು ಹೋಗ್ತಾಳೆ. ಆವಾಗ ಇವೆಲ್ಲ ಅಂದರೆ ಗಿಡಗಳನ್ನು ಹಚ್ಕೊಂಡು ಹೋಗಿರ್ತಾಳೆ. ಇವಾಗ ಎಲ್ಲವೂ ದೊಡ್ಡ ದೊಡ್ಡ ಮರಗಳಾಗಿ ಜನರಿಗೆ, ಪ್ರಕೃತಿಗೂ ಕೂಡ ಒಂದು ಸಹಾಯ ಆಗಿದೆ. ಹಾಗೆ ಬಳಲಿ ಬಂದವರಿಗೆ ಅಲ್ಲಿ ಕುತ್ಕೊಂಡು ನೆರಳು ಕೊಡುತ್ತೆ, ವಿಶ್ರಾಂತಿ ಪಡೀಲಿಕ್ಕೆ ಸಾಧ್ಯ ಆಗಿದೆ. ಹಾಗೆ ವೆಹಿಕಲ್ಸ್ ಎಲ್ಲ ಓಡಾಡ್ತಾವಲ್ಲ, ಸೊ ಅಲ್ಲಿಯೂ ಕೂಡ ಅದಕ್ಕೂ ಕೂಡ ಅದು ಸಾಲು ಮರದ ತಿಮ್ಮಕ್ಕ ಹಚ್ಚಿರುವಂತಹ ಮರಗಳು ಸಹಾಯಕವಾಗಿವೆ. ಸೊ ಹಾಗಾಗಿ ಸಾಲು ಮರದ ತಿಮ್ಮಕ್ಕನನ್ನು ನೋಡಿ ಕಲಿ ಅಂತ ಅದು ಮರ ಹೇಳುತ್ತೆ. ಅಮ್ಮ: ರಾಜು ಏಳೋ, ಶಾಲೆಗೆ ತಡವಾಗುತ್ತೆ, ಏಳು, ಎದ್ದೇಳು ಎಂಬ ಕೂಗಿಗೆ ರಾಜು ಎಚ್ಚರಗೊಂಡ ಹಾಸಿಗೆಯ ಮೇಲೆ ಕುಳಿತ. ನೀನು ರಾತ್ರಿ ಮಲಗಬೇಕಾದ್ರೆ ಕಾಡಿನ ಕಥೆಯನ್ನು ಓದಿ ಮಲಗಿದ್ದೆ ಅಲ್ಲ, ಸೊ ಅದಕ್ಕೆ ನಿನಗೆ ಇಂಥ ಕನಸು ಬಿದ್ದಿದೆ. ಇವಾಗ ಏಳು, ನಾವು ಪ್ರಾಣಿಯಿಂದ ಕಲಿಯೋದು ಬಹಳಷ್ಟಿದೆ ನೋಡು, ಅಲ್ಲಿ ಕೋಳಿ ಎಲ್ಲರನ್ನ ಕೂಗಿ ಎಬ್ಬಿಸ್ತಾ ಇದೆ, ಸ್ಕೂಲಿಗೆ ಟೈಮ್ ಆಗುತ್ತೆ, ಏಳು ಅಂತ ಅಮ್ಮ ರಾಜುವಿಗೆ ಹೇಳ್ತಾಳೆ. ಇದು ರಾಜು ಕಂಡ ಕನಸು. ಹಾಗೆ ನಿಮಗೆಲ್ರಿಗೂ ಇದು ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದರಿಂದ ಏನಪ್ಪ ನಾವು ತಿಳ್ಕೊಬೇಕು ಅಂದರೆ, ಗಿಡ ಮರಗಳನ್ನು ನಾವು ಕಡಿಬಾರ್ದು, ಹಾಗೆ ಪ್ರಾಣಿ ಪಕ್ಷಿಗಳಿಗೆ ನಾವು ತೊಂದರೆಯನ್ನು ಕೊಡಬಾರ್ದು ಅಂತ ಒಂದು ನಾವು ಇದು ಈ ಪಾಠದಿಂದ ಕಲಿಯಬೇಕಾದಂಥ ಒಂದು ಮುಖ್ಯ ಅಂಶ. ಹಾಗೆ ನಿಮಗೆ ಎಲ್ರಿಗೂ ಇದು ಪಾಠ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ಪಾಠದ ಅಭ್ಯಾಸಗಳನ್ನು ನಿಮಗೆ ತೋರಿಸಿ, ಅಂದರೆ ನೋಟ್ಸ್ ಮುಖಾಂತರ ನಾನು ನಿಮಗೆ ಬರೆದು ನಿಮಗೆ ವಿಡಿಯೋ ಮಾಡ್ತೀನಿ. ಸೊ ಹಾಗಾದರೆ ನೋಡಿ, ಇಲ್ಲಿ ಅಭ್ಯಾಸಗಳೆಲ್ಲ ನಾನು ಆಲ್ರೆಡಿ ನೋಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಎಲ್ಲ ಅಭ್ಯಾಸಗಳನ್ನು ನಾನು ನೋಟ್ ಮಾಡ್ಕೊಂಡಿದ್ದೀನಿ. ಈ ಪಾಠದ ಪ್ರಶ್ನೋತ್ತರಗಳು ನಿಮಗೆ ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ನಾನು ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ. ಆದಷ್ಟು ಬೇಗ ನೀವು ನನ್ನ ವಿಡಿಯೋಸ್ನ ನೋಡ್ಬೋದು. ಹಾಗಾದರೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನನ್ನ ಕನಸು ಪಾಠದ ಪ್ರಶ್ನೋತ್ತರಗಳು ಹಾಗೂ ಅಭ್ಯಾಸಗಳೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.